ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದೊಂದು ನ್ಯಾಷನಲ್ ಹೈವೇ ಸ್ನೇಹಿತರೆ. ಇದು ಮಳವಳ್ಳಿಯಿಂದ ಚಾಮರಾಜನಗರಕ್ಕೆ ಮತ್ತು ಕೊಳ್ಳೇಗಾಲಕ್ಕೆ ಹೋಗೋಂಥ ನ್ಯಾಷನಲ್ ಹೈವೇ ಇದು. ಮಳವಳ್ಳಿಯಿಂದ ಬಂದು ಒಂದು 30 ಕಿಲೋಮೀಟ್ರ್ ಆಯ್ತು ಸ್ನೇಹಿತರೆ. ಚಾಮರಾಜನಗರದಿಂದ ಬಂದರೂ ಒಂದು 30, 25 ಕಿಲೋಮೀಟ್ರ್ ಆಯ್ತು ಸ್ನೇಹಿತರೆ. ಮೈಸೂರಿಂದ ಬಂದರೆ ಒಂದು 50 ಕಿಲೋಮೀಟ್ರು ಸ್ನೇಹಿತರೆ. ಟಿ ನರಸೀಪುರದಿಂದ ಬಂದರೆ ಒಂದು 25 ಕಿಲೋಮೀಟ್ರ್ ಆಯ್ತು ಸ್ನೇಹಿತರೆ. ಕೊಳ್ಳೇಗಾಲದಿಂದ ಬಂದರೆ ಬರೀ 2 ಕಿಲೋಮೀಟ್ರ್ ಟೌನು. ಕೊಳ್ಳೇಗಾಲಕ್ಕೆ ಟೌನ್ಗೆ 2 ಕಿಲೋಮೀಟ್ರ್ ಸ್ನೇಹಿತರೆ. ಇದು ನ್ಯಾಷನಲ್ ಹೈವೇ, ಕಮರ್ಷಿಯಲ್ ಲ್ಯಾಂಡು ಸ್ನೇಹಿತರೆ. ನೋಡಿ, ಈ ರೋಡ್ಗೆ ಇದು 1 ಎಕರೆ 10 ಗುಂಟೆ ಲ್ಯಾಂಡು. ರೋಡ್ಗೆ ಹೆಚ್ಚು ಕಮ್ಮಿ 300 ಅಡಿ ಉದ್ದ ಇದೆ ಸ್ನೇಹಿತರೆ. ನ್ಯಾಷನಲ್ ಹೈವೇಗೆ ನೋಡಿ, ಕಬ್ಬು ಹಾಕಿದಲ್ಲ, ಶುಗರ್ can ಇದೆ. 300 ಅಡಿ ಉದ್ದ ಇದೆ. ಇವ್ರು ಬಂದು ಒಂದು ಕುಂಟೆಗೆ 2,25,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ರೈತರದು ಡಾಕ್ಯುಮೆಂಟ್ಸ್ ಎಲ್ಲ ಒಳ್ಳೆ ಕ್ಲಿಯರ್ ಆಗಿದೆ. ಜನರಲ್ ಪ್ರಾಪರ್ಟಿ ಸ್ನೇಹಿತರೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ. 9844242940. ಇದು ಸ್ನೇಹಿತರೆ, ಇಬ್ಬರು ಬೇಕಾದ್ರೂ ಸ್ನೇಹಿತರಿದ್ರೆ 150 ಅಡಿ, 150 ಅಡಿ, 300 ಅಡಿ ಬರ್ತದೆ ಸ್ನೇಹಿತರೆ. ಒಂದು 25 ಕುಂಟೆ, 25 ಕುಂಟೆ, ಎರಡು ಇಬ್ಬರು ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ಪೆಟ್ರೋಲ್ ಬಂಕ್ ಮಾಡ್ಬೋದು, ಚಾರ್ಜರ್ ಸೆಂಟ್ರಿಂಗ್ ಮಾಡ್ಬೋದು, ಏನು ಬೇಕಾದ್ರೂ ಒಳ್ಳೆ ಕಮರ್ಷಿಯಲ್ಗೆ ಒಳ್ಳೆ ಜಾಗ ಸ್ನೇಹಿತರೆ.